ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ನಾಗರ ಒಂದು ವಿಶೇಷ, ನಾಗರ ಪಂಚಮಿಯ ಒಂದು ವಿಶೇಷ ಸಂದರ್ಭ ಪೂಜೆ ನಡೆದಿದ್ದಾಗಿದೆ. ಎಲ್ಲರೂ ನಿರ್ಗಮಿಸಿದ್ದಾರೆ. ಇಲ್ಲೇ ಲೈವ್ ಮಾಡೋಣ ಅಂತ ಹೇಳಿ ಬಂದೆ ನಾನು. ಇವತ್ತು ನಾಗರ ಒಂದು ಪ್ರತಿಷ್ಠೆ, ನಾಗರ ಪಂಚಮಿ ಹಬ್ಬದ ವಿಶೇಷ ಪೂಜೆಗಳು ನಡೆದಿದ್ದು, ನಾಗನನ್ನ ಹಾಲು, ತುಪ್ಪ, ಅರಿಶಿನ, ಕುಂಕುಮ ಎಲ್ಲದರಿಂದ ಪೂಜೆ ಮಾಡಿದ್ದಾರೆ. ನೋಡಿ ಹೇಗೆ ಕಾಣ್ತಾ ಇದೆ ಅಂತ ಹೇಳಿ. ಈ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾ, ಶಿವಶಂಕರ್ ಬಂದ್ರೆ ಆತ್ಮೀಯ ಸ್ವಾಗತ. ಶಿವು ಯಶೋಧ ಅವರೇ ಅಂತ ಮಾತಾಡ್ಸಿದ್ರೆ, ಊಟ ಆಯ್ತಾ ಶಂಕರಣ್ಣ ಅಂತ ಮಾತಾಡ್ಸಿದ್ರೆ. ಭಾಗ್ಯ ನೆಟ್ ಸ್ವಲ್ಪ ಸಮಸ್ಯೆ ಇದೆ. ನೇಚರ್ ಬಂದ್ರು, ಹಾಯ್ ಭಾಗ್ಯ ಅಂತ ಹೇಳಿ ಆತ್ಮೀಯ ಸ್ವಾಗತ ನಿಮ್ಮೆಲ್ರಿಗೂ ಕೂಡ. ಹಾ, ಸ್ವಲ್ಪ ನೆಟ್ ಸಮಸ್ಯೆ ಇತ್ತು. ಆರನೇ ಲೈಕ್ ಅನ್ನ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ವಿವಿ ಅಫಿಷಿಯಲ್ ಬಂದ್ರು, ಆತ್ಮೀಯ ಸ್ವಾಗತ ನಿಮ್ಮೆಲ್ಲರಿಗೂ ಕೂಡ. ಸೂಪರ್ ಸೂಪರ್ ಅಂತಿದ್ದಾರೆ. ವೀರವರೇ ಊಟ ಆಯ್ತಾ? ಪವಿ ಗೊಂಬೆ ಊಟ ಆಯ್ತಾ? ಸೂಪರ್ ಅಂತಿದ್ದಾರೆ. ಹಾ, ನಾಗರ ಪಂಚಮಿ ಹಬ್ಬದ ಅಮ್ಮ ನಮ್ಮಮ್ಮ ಅಂತ ಹೇಳಿ ಬಂದ್ರು. ಮಂಜುನಾಥ್ ಅವ್ರು ಬಂದಿದ್ದಾರೆ. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯ ಅಮ್ಮ ಅಮ್ಮನವರೇ ಅಂತ ಹೇಳಿ ಬಂದ್ರು ಮಂಜುನಾಥ್ ಅವರು. ಊಟ ಆಯ್ತಾ ಎಲ್ರದ್ದು? ಪವಿ ಅವರೇ ಊಟ ಆಯ್ತಾ? ಪವಿತ್ರ ವೀರು ನಿಮ್ದಾಯ್ತಾ ಅಂತ ಮಾತಾಡ್ಸ್ತಾ ಇದಾರೆ ಪವಿಗೊಂಬೆ ಅವರು. ಮಂಜುನಾಥ್ ಅವ್ರ ಅಮ್ಮ ಅಂತಿದ್ದಾರೆ. ಶಿವ ಅವರು ಈಶಾ ಅಮ್ಮ ಅಂತಾರೆ. ಅಮ್ಮ ಅಮ್ಮ ನಮ್ಮಮ್ಮ ಅಂತಿದ್ದಾರೆ ಮಂಜುನಾಥ್. ಶಾಂತಲಾ ಅಕ್ಕ ಅಂತ ಮಾತಾಡಿಸ್ತಿದ್ದಾರೆ. ಶಾರದಾ ಅವರೇ ಈಶಾ ಅಮ್ಮ ನಮ್ಮಮ್ಮ, ಸರಿತಾ ಅವರಮ್ಮ ಅಲ್ಲ ಅಂತಿದ್ದಾರೆ ಶಿವ ಅವರು. ಪ್ರಶಾಂತ್ ಅಣ್ಣ ಅಂತಿದ್ದಾರೆ.
ಇದು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ, ಅದು ಬಸವನಗುಡಿಯ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ. ಇಲ್ಲಿ ಕಾಣ್ತಾ ಇದೆ ನೋಡಿ, ಒಂದು ವಿಶಾಲವಾದಂತಹ ಒಂದು ಪ್ರಾಂಗಣದಲ್ಲಿ ಇರ್ತಕ್ಕಂಥ ಇದು ದೇವಸ್ಥಾನ. ಅಲ್ಲಿ ಸಿಗ್ನಲ್ ಸಿಗ್ಲಿಲ್ಲ, ಅದು ಈ ಕಡೆ ಬಂದೆ. ಸೂಪರ್ ಅಂತ ಹೇಳ್ತಾ ಇದ್ದಾರೆ ವೀರೇಶ್ ಅವರು. ಧನ್ಯವಾದ ವೀರೇಶ್ ಅವರೇ. ಈಶ್ವರನನ್ನ ಒಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆನಲ್ಲಿದ್ದಾರೆ ಮಿಂಚಿನ ಮಾಲಿಕೆಯವರು. ಸಮಸ್ಯೆ ಇದೆ, ಆಗಾಗ ಕಟ್ಟಾಗ್ತಾ ಇದೆ. ಸೂಪರ್ ಅಂತಿದ್ದಾರೆ ವೀರೇಶ್ ಅವರು. ನಿರಂತರ ಸಪೋರ್ಟ್ ಮಾಡ್ತಾರೆ ವೀರೇಶ್. ಊಟ ಮಾಡಿದ್ರ ಎಲ್ರು? ಏನ್ ವಿಶೇಷ ಇವತ್ತು? ನೋಡಿ ನಮ್ಮ ಈಶ್ವರನನ್ನ. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವ ಭಕ್ತನಿಗೆ ನರಕ ಇಲ್ಲ, ಶಿವ ಭಕ್ತರಿಗೆ ನರಕ ಇಲ್ಲ. ಹಾ ಬಂತು ಹಾ ಬಂತು, ಸಿಗ್ನಲ್ ಸಿಕ್ತು, ಸಿಗ್ನಲ್ ಸಿಕ್ತು. ಹ್ಮ್ ಹ್ಮ್
ನೀನ್ ಯಾವ ದೇವ್ರ ಪೂಜೆ ಮಾಡಿದ್ಯಪ್ಪ?
ನಾವು ಗೌರಿ ಹಬ್ಬದಲ್ಲಿ ಮಾಡ್ತೀವಮ್ಮ.
ಹಾ ಹಾ.
ಹ್ಮ್.
ನಾವು ಕಣ್ಮಗ ಹತ್ತಿದ್ದು ಕಡುಬು.
ಹಾ, ಗೌರಿ ಹಬ್ಬದಲ್ಲಿ ಮಾಡ್ತೀವಿ. ಹಾ, ಹೊಸ ಬಟ್ಟೆ ನೈವೇದ್ಯ ಇಟ್ಬಿಟ್ಟು ಗೌರಿ ಹಬ್ಬದಲ್ಲಿ ಮಾಡ್ತೇವೆ, ಗಣೇಶನ ಹಬ್ಬಕ್ಕೆ.
ಗಣೇಶ ಹಬ್ಬಕ್ಕೆ ಗೌರಿ ಹಬ್ಬಕ್ಕೆಲ್ಲ ಒಬ್ಬಟ್ಟು ಮಗ ಹೆಣ್ಮಕ್ಳಿರೋ ಮನೆಗೆ.
ಹ್ಮ್. ಹಾ, ಗೌರಿ ಹಬ್ಬದ ದಿನ ಎಲ್ಲ ರೆಡಿ ಮಾಡ್ಕೊಂಡು ಗಣೇಶನ ಹಬ್ಬದ ದಿವಸ ನಮ್ದು ಪೂಜೆ. ಮಿಂಚಿನ ಮಾಲಿಕೆ ಬಂದ್ರು. ಹ್ಮ್. ಹೇಳಿದ್ರೆ ಇಲ್ಲಿ ಬಸವನಗುಡಿಯ ಒಂದು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ಎದುರುಗಡೆ ಒಂದು ನಾಗರ ಕಲ್ಲಿನ, ಬಹಳಷ್ಟು ನಾಗರ ಕಲ್ಲುಗಳಿದೆ. ಅಲ್ಲಿ ಬೆಳಗ್ಗೆ ಒಂದು ಪ್ರತಿಷ್ಠಾಪನೆಯ ಕಾರ್ಯ ನಡೀತು. ಹಾಗೇನೆ.
ನಾಗರ ಎರೆಯೋದು ಅಂತ ಹೇಳ್ತೀವಲ್ಲ, ಹಾಗೆ ತನಿನೂ ಎರೆದಿದ್ದಾರೆ. ಅದು ಹಾಲಿನ ವಾಸನೆ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಪೂಜೆ ನಂತರ ಹಾಗೇನೆ ಎಲ್ಲವನ್ನ ಅವರು ಶುದ್ಧೀಕರಣ ಮಾಡಿದ್ರು. ಆನಂತರ ನಾನು ತೆಗಿತಾ ಇದ್ದೇನೆ ಮಧ್ಯಾಹ್ನದಲ್ಲಿ. ನೋಡಿ ಎಷ್ಟು ಒಂದು ಚಂದದ ಕೆತ್ತನೆ. ನನಗೆ ಆ ಕೆತ್ತನೆ ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಆ ಶಿಲ್ಪಿಯ ಕಡೆದಂತಹ ಕೆತ್ತನೆಯನ್ನು ನೋಡೋದಕ್ಕೆ ಬಹಳ ಇಷ್ಟ. ಸುಬ್ರಹ್ಮಣ್ಯ ಸ್ವಾಮಿಯನ್ನ ಕೆತ್ತಿದ್ದಾರೆ. ಇಲ್ಲಿ ಶಿವನ ದೇವಸ್ಥಾನ ಇದೆ, ಮಲ್ಲಿಕಾರ್ಜುನ ಸ್ವಾಮಿ ಅಂತ ಹೇಳಿ. 100 ವರ್ಷಕ್ಕಿಂತಲೂ ಹಳೆಯದಾದಂತಹ ಒಂದು ದೇವಸ್ಥಾನ ಇದು, ಹೊಸ ದೇವಸ್ಥಾನ ಅಲ್ಲ. ಆಮೇಲೆ ಬಹಳಷ್ಟು ದೊಡ್ಡದಾದಂತಹ ಒಂದು ಅರಳಿ ಮರ ಇದೆ, ನಾಗಲಿಂಗ ಪುಷ್ಪದ ಗಿಡ ಇದೆ.
ಮಾರಿ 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 ಎತ್ಕೊಂಡ್ ಬರ್ತಾರ ಮಾರಿಯಮ್ಮ.
ವೀರೇಶ್ ಅವರು ಸೂಪರ್ ಅಂತ ಹೇಳಿ ನಿರಂತರ ಮೆಸೇಜ್ ಅನ್ನ ಹಾಕ್ತಾ ಇದ್ದಾರೆ. ಧನ್ಯವಾದ ವೀರೇಶ್ ಅವರೇ. ಅಮ್ಮ ಈಶಮ್ಮ, ಸರಿತಾ ಅವರ ಅಮ್ಮ ಅಲ್ಲ ಅಂತ ಶಿವು ಬಂದ್ರು. ಹನುಮಂತರಾಜು ತಣ್ಣೀರೇ ಹಾಲ ತನಿ ಎರೆಯೋಣ ಹಾಡು ಹಾಡಿ. ಹಾ, ತಣ್ಣೀರೇ ಹಾಲ ತನಿ ಎರೆಯೋಣ, ತಾಯ ಹಾಲರುಣ ತೀರಿಪ ಇಂದು ಪುಣ್ಯ ದಿನ. ಅಷ್ಟೇ ಬರುತ್ತೆ. ತಣ್ಣೀರೆ ಹಾಲ ತನಿ ಎರೆಯೋಣ, ತಾಯ ಹಾಲರುಣ ತೀರಿಪ ಎಂದೇ ಪುಣ್ಯ ದಿನ. ಇದು ಹಳೆಯ ಕಾಲದ ಹಾಡು, ಹಳೆಯ ಕಾಲದ ಒಂದು ಹಾಡಿದು. ಚೆನ್ನಾಗಿದೆ ಇದು. ಈ ತನಿ ಎರೆಯೋದಲ್ಲ ಹನುಮಂತರಾಜ್ ಅವರೇ, ಇದು ಹೆಣ್ಮಕ್ಳನ್ನ ದಾರಿ.
ದೇವ್ರು ಹೋಗು ಅಂದ್ನಲ್ಲ.
ಅಮ್ಮ ಅಮ್ಮ ನನ್ನಮ್ಮ ಅಂತ ಹೇಳ್ತಾ ಇದ್ದಾರೆ. ವೀರೇಶ್ ಅವರು, ಶಿವ ಅವರು ಅಮ್ಮ ಅಮ್ಮ ಅಂತಿದ್ದಾರೆ, ಮಾತೃದೇವೋಭವ ಅಂತಿದ್ದಾರೆ. ಹಾ, ಒಂದ್ 20 ನಿಮಿಷ ಮಾಡಿ ಹೋಗೋಣ ಅಂತ ಸಿಗ್ನಲ್ ಸಿಕ್ತಿಲ್ಲ. ಅದು ನೆನಪಿಲ್ಲ ನನಗೆ ಹಾಡು. ಮದ್ವೆ ಟೈಮಲ್ಲೆಲ್ಲ ಇದು ಹನುಮಂತರಾಜು ಹಾಡೋದು ಹಾಡು. ತನ್ನೀರೇ ತನ್ನೀರೇ ಹಾಲ ತನಿ ಎರೆಯೋಣ, ತಾಯ ಹಾಲ ಋಣ ತೀರಿಪ ಇಂದು ಪುಣ್ಯ ದಿನ ಅಂತ ಹೇಳಿ ಮಗಳನ್ನ ಧಾರೆ ಎರೆದು ಗಂಡನ ಮನೆಗೆ ಕಳಿಸುವಾಗ ಹೇಳುವಂತ ಹಾಡು ಹನುಮಂತರಾಜು ನೆನಪು ಮಾಡ್ತಾ ಇದ್ದಾರೆ. ಧನ್ಯವಾದ ಹನುಮಂತರಾಜು ಅವರೇ. ವೀರೇಶ್ ಅವರು ಸೂಪರ್ ಅಂತಿದ್ದಾರೆ, ಧನ್ಯವಾದ ನಿಮಗೆ. ನಿಮಗೆಲ್ಲರಿಗೂ ನೆಟ್ವರ್ಕ್ ಸಮಸ್ಯೆ ಇದೆ. ವೀರೇಶ್ ಅವರು, ಶಿವು ಅವರು ನಿರಂತರ ಮೆಸೇಜ್ ಅನ್ನ ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ. ಧನ್ಯವಾದ ವೀರೇಶ್ ಅವರೇ, ಶಿವು ಅವರೇ. ನಮ್ಮ ನಾಗಪ್ಪ, ನಾಗರಾಜ, ಸುಬ್ರಹ್ಮಣ್ಯ ನಿಮ್ಗೆಲ್ಲರಿಗೂ ಸನ್ಮಂಗಳವನ್ನ ಉಂಟು ಮಾಡಲಿ. ಪಂಚಮಿ ಹಬ್ಬ ಇನ್ನುಳಿದವು ದಿನ ನಾಕ, ಅಣ್ಣ ಬರಲಿಲ್ಲ ಯಾಕೋ ಕರಿಲಾಕ, ಅಣ್ಣ ಬರಲಿಲ್ಲ ಯಾಕೋ ಕರಿಲಾಕ. ಪಂಚಮಿ ಹಬ್ಬ ಪಂಚಮಿ ಹಬ್ಬ ಇನ್ನುಳಿದವು ದಿನ ನಾಕ, ಅಣ್ಣ ಬರಲಿಲ್ಲ ಯಾಕೋ ಕರಿಯಾಕ, ಅಣ್ಣ ಬರಲಿಲ್ಲ ಯಾಕೋ ಕರಿಯಾಕ. ಉತ್ತರ ಕರ್ನಾಟಕದಲ್ಲಿ ಇದು ಬಹಳ ದೊಡ್ಡ ಹಬ್ಬ, ಪಂಚಮಿ ಹಬ್ಬ. ಹೆಣ್ಣು ಮಕ್ಕಳಿಗೆ ತವರ ಬಹಳಷ್ಟು ಉಂಡಿಗಳನ್ನ ಮಾಡ್ತಾರೆ. ಕಡಲೆ ಬೀಜ ಕಲಿಯನ್ನ ಆಡುವಂತಹ ಹಬ್ಬ ಇದರ ಪಂಚಮಿ. ಇಲ್ಲಿ ಅಲಂಕಾರವನ್ನ ತೆಗೆದ್ಬಿಟ್ಟಿದ್ದಾರೆ, ಆದ್ರೂ ನಾನು ವೀರು ಅವರು, ಶಿವು ಅವರು ನಿರಂತರ ಸಪೋರ್ಟ್ ಮಾಡ್ತಾ ಇದ್ದಾರೆ. ಧನ್ಯವಾದ ಶಿವು ಅವರೇ. VV official ಅವರು ಮಿಂಚಿನ ಸಿಸ್ ಎಲ್ಲಿ ಹೋದ್ರು ಅಂತಿದ್ದಾರೆ. ನಾಗರಕಲ್ಲಿಗೆ ಹಾಲು ಎರೆಯೋದು ಆಗ ಇದು ಹಾಡು. ಹೌದಾ? ಹೌದಾ ಹನುಮಂತರಾಜು? ಹೌದಾ ಹನುಮಂತರಾಜು? ಈಗ ಹಾಲು ಎರೆಯೋದಾ ಈ ಹಾಡು? ಸರಿ ಇದೆಯಾ? ಹನುಮಂತರಾಜ್ ಮೇಲೆ ಸರಿಯಾಗಿರುತ್ತೆ. VV official ರಾಜಣ್ಣ ಅಂತ ಮಾತಾಡಿಸ್ತಾ ಇದ್ದಾರೆ. ಹಾ, ಎಲ್ಲ ಹಾಡುಗಳ ಒಂದು ಸಂದರ್ಭ ಎಲ್ಲ ಹನುಮಂತರಾಜ್ ಅವ್ರಿಗೆ ಗೊತ್ತಿರುತ್ತೆ. ನಮಗಿಂತ ಚೆನ್ನಾಗಿ ತಿಳ್ಕೊಂಡಿದ್ದಾರೆ ಹಾಡಿನ ಬಗ್ಗೆ, ಸಿನಿಮಾದ ಬಗ್ಗೆ ಹನುಮಂತರಾಜ್ ಅವರು. ಧನ್ಯವಾದ ಹನುಮಂತರಾಜ್ ಅವರೇ. ನಾಗರ ಪಂಚಮಿ ಹಬ್ಬದ ಶುಭಾಶಯ ನಿಮ್ಮೆಲ್ಲರಿಗೂ ಕೂಡ. ನಮ್ಮ ನಾಗಪ್ಪ ನಿಮ್ಮೆಲ್ರಿಗೂ ಒಳ್ಳೇದ್ ಮಾಡ್ಲಿ. ಶಿವ ಅವರು ಈಶಾ ಅಮ್ಮ ನನ್ನಮ್ಮ ಅಂತ ಹೇಳಿ ವೀರೇಶ್ ಅವರು.
ಇದು ಬನ್ನಿ ಗಿಡ. ಬನ್ನಿ ಗಿಡದ ಕೆಳಗಡೆ ನಾಗರ ಪ್ರತಿಷ್ಠೆಯನ್ನ ಮಾಡಿದೆ ನೋಡಿ. ಸಣ್ಣ ಸಣ್ಣ ಎಲೆಗಳ ಇದು ಬನ್ನಿ ಗಿಡ. ಎರಡು ಭಾಗಗಳಲ್ಲೂ ಸಹ ನಾಗರನ್ನ ಪ್ರತಿಷ್ಠಾಪನೆ ಮಾಡಿ ಈಗ ಶುದ್ಧೀಕರಣ ಕಾರ್ಯ ಮುಗೀತು. ಹಾಲನ್ನ ಎಲ್ಲ ಕಡೆ ಹಾಕಿದ್ರಿಂದ ಶುದ್ಧಿ ಮಾಡಿದ್ದಾರೆ ನೋಡಿ. ಸಾಕಷ್ಟು ನಾಗಗಳನ್ನ. ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡೋದಕ್ಕೆ. ಪವಿಗೊಂಬೆ ರೆಕಾರ್ಡಿಂಗ್ಸ್ ಅಂತ ಹೇಳಿ ಹೊಸ ಹೆಸರಲ್ಲಿ ಬರ್ತಾ ಇದ್ದಾರೆ. ಗುಬ್ಬಿ ಮರಿ ಅವರು, ವೀರೇಶ್ ಅವರು ಸೂಪರ್ ಅಂತಿದ್ದಾರೆ. ಊಟ ಆಯ್ತಾ ಪವಿತ್ರ? ವೀರೇಶ್ ಅವರು ಸೂಪರ್ ಅಂತಿದ್ದಾರೆ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಪವಿತ್ರ, ಊಟ ಆಯ್ತಾ? ಏನ್ ವಿಶೇಷ ಇವತ್ತು ನಾಗರ ಪಂಚಮಿಗೆ? ಸೂಪರ್ ಸೂಪರ್ ಅಂತಿದ್ದಾರೆ ಪವಿ ಗೊಂಬೆ ಅವರು, ಆನಲ್ಲಿದ್ದಾರೆ. ವೀರೇಶ್ ಅವರು ಸೂಪರ್ ಅಂತಿದ್ದಾರೆ. ಧನ್ಯವಾದ ನಿಮ್ಮೆಲ್ಲರಿಗೂ. ಶಿವರು ಈಶಾ ಅಮ್ಮ ನನ್ನಮ್ಮ ಅಂತಿದ್ದಾರೆ. ಪವಿಗೊಂಬೆ ಆನಲ್ಲಿದ್ದಾರೆ. ಇಲ್ಲಿಯೂ ಸಹ ಒಂದು ನಾಗಲಿಂಗ ಪುಷ್ಪದ ಗಿಡ ಇದೆ. ಗಿಡ ಅಲ್ಲ, ಮರ ಇದೆ. ತುಂಬಾ ತಣ್ಣನೆಯ ಗಾಳಿ ಅರಳಿ ಮರದ ಕೆಳಗಡೆ. ಬನ್ನಿ ಮರ, ಅರಳಿ ಮರದ ಒಂದು ಒಳ್ಳೆಯ ಸುವಾಸನೆ. ಮನೆಗೆ ಹೋಗಕ್ ಮನ್ಸೇ ಬರ್ತಾ ಇಲ್ಲ ನನಗೆ, ಅಷ್ಟು ಚಂದ ಇದೆ ವಾತಾವರಣ. ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ, ಸಾಕಷ್ಟು ಜಾಗ ಇದೆ. ಈ ಗಾಳಿ ತುಂಬಾ ಒಳ್ಳೇದು. ಅರಳಿ ಮರದ ಕೆಳಗಿನ ಒಂದು ಹವಾ ಏನಿದೆ, ಗಾಳಿ ಏನಿದೆ, ಅದು ಆರೋಗ್ಯಕ್ಕೆ ಬಹಳ ಒಳ್ಳೇದು. ಪ್ರಶಾಂತ್ ಆಚಾರ್ಯ ಬಂದ್ರು ಅತ್ತೆ ಅಂತ ಹೇಳಿ ಆತ್ಮೀಯ ಸ್ವಾಗತ ಪ್ರಶಾಂತ್. ಊಟ ಆಯ್ತಾ ಪ್ರಶಾಂತ್? ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯ ಪ್ರಶಾಂತ್ ಅವರಿಗೆ. ಊಟ ಮಾಡಿದ್ರಾ ಎಲ್ರು? ನಮ್ಮ ನಾಗಪ್ಪ ನಿಮ್ಮೆಲ್ರಿಗೂ ಸಹ ಒಳ್ಳೇದು ಮಾಡ್ಲಿ, ಸುಬ್ರಹ್ಮಣ್ಯ ಒಳ್ಳೇದು ಮಾಡ್ಲಿ ನಿಮ್ಮೆಲ್ಲರಿಗೂ. ಊಟ ಆಯ್ತಾ ಪ್ರಶಾಂತ್? ಬ್ಲೂ ಕೊಟ್ಟಿದ್ದೀನಿ, ಯಾಕೋ ಬಂದಿಲ್ಲ. ವೀರೇಶ್ ಅವರು ನಿರಂತರ ಸಪೋರ್ಟ್ ಅನ್ನು ಮಾಡ್ತಿದ್ದಾರೆ. ಶಿವ ಅವರು ಅಮ್ಮ ಅಂತ ಹೇಳಿದ್ದಾರೆ. ಪ್ರಶಾಂತ್, ಹಾ ಪ್ರಶಾಂತ್ ಆಚಾರ್ಯ ಆಶ್ಚರ್ಯ ಸೂಚಕವಾಗಿ ನೋಡ್ತಾ ಇದ್ದಾರೆ. ಯಾಕೆ ಪ್ರಶಾಂತ್ ಆಶ್ಚರ್ಯ? ಊಟ ಮಾಡಿದ್ರಾ ವೀರೇಶ್? ಊಟ ಆಯ್ತಾ ನಿಮ್ದು? ಶಿವು ಈಶಾಮ್ಮ ನನ್ನಮ್ಮ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು 5 ನಿಮಿಷ ಇರ್ತೇನೆ. ಭಾವ ಭಾವ ಮಾತಾಡ್ಸ್ತಾ ಇದ್ದಾರೆ ಪ್ರಶಾಂತ್ ಅವರು.
ಸೂಪರ್ ಸೂಪರ್ ಅಂತ ವಿಷಯ ಹೇಳ್ತಾ ಇದ್ದಾರೆ. ಇದು ಎಲ್ಲಿ ಅಂತಿದ್ದಾರೆ? ಇದು ಬೆಂಗಳೂರಿನ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಇದೆ. ಅದರ ಎದುರುಗಡೆ ಒಂದು ಬೃಹದಾಕಾರವಾದ ಒಂದು ಅರಳಿ. ಹಾ, ಸಿಗ್ನಲ್ ಬಂತು. ಇದು ಬೆಂಗಳೂರಿನ ಬಸವನಗುಡಿಯ ದೇವಸ್ಥಾನದ ಒಂದು ನಾಗರಕಟ್ಟೆ. ಆಯ್ತು ಅತ್ತೆ ಅಂತಿದ್ದಾರೆ. ಊಟ ಆಯ್ತಾ ವೀರೇಶ್ ಅವರು? ಮಗಜಿ ಅಣ್ಣ ಹೋಗಿ ಬರ್ತೇನೆ. ಹಾ ವೀರೇಶ್ ಹೋಗಿ ಬನ್ನಿ. ಇಷ್ಟು ಹೊತ್ತು ಭಾಗವಹಿಸಿ ನನಗೆ ಸಪೋರ್ಟ್ ಮಾಡಿದ ನಿಮಗೆ ತುಂಬ ಹೃದಯದ ಧನ್ಯವಾದ. ನಾಗಪ್ಪ ನಿಮಗೆ ಒಳ್ಳೇದು ಮಾಡ್ಲಿ. ವೀರೇಶ್ ಅವರೇ, ಪ್ರಶಾಂತ್ ಅವರಿಗೆ, ಶಿವ ಅವರಿಗೆ. ಆಯ್ತು ವೀರೇಶ್ ಅವರೇ ಅಂತಿದ್ದಾರೆ ಶಿವ ಅವರು. ಅಮ್ಮ ಬಾಯಿ, ಮತ್ತೆ ಸಿಗ್ತೀನಿ. ಹಾ ವೀರೇಶ್ ಹೋಗಿ ಬನ್ನಿ. ತುಂಬ ಹೃದಯದ ಧನ್ಯವಾದ ನಿಮಗೆ. ಮತ್ತೊಮ್ಮೆ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಒಳ್ಳೇದು ಮಾಡಲಿ ನಾಗಪ್ಪ ನಿಮಗೆ. ಇಶಮ್ಮ ನಮ್ಮಮ್ಮ ಅಂತ ಹೇಳ್ತಾ ಇದ್ದಾರೆ ಶಿವ ಅವರು. ವೀರೇಶ್ ಅವರು ಸೂಪರ್ ಅಂತ ಹೇಳಿ ಮತ್ತೊಮ್ಮೆ ಮೆಸೇಜ್ ಅನ್ನು ಹಾಕ್ತಾ ಇದ್ದಾರೆ. ಧನ್ಯವಾದ ವೀರೇಶ್ ಅವರೇ. ನಾನು ಇನ್ನೇನು ಮುಕ್ತಾಯ ಮಾಡ್ತೇನೆ, ಇನ್ನ 3 ನಿಮಿಷ ಇರ್ತೇನೆ, ಅರ್ಧ ಗಂಟೆ ಆಗುತ್ತೆ. ಶಿವರು ಈಶಮ್ಮ ನನ್ನಮ್ಮ ಅಂತಿದ್ದಾರೆ. ವೀರೇಶ್ ಸೂಪರ್ ಅಂತಿದ್ದಾರೆ. ಧನ್ಯವಾದ ವೀರೇಶ್ ಅವರೇ. ಇದು ದೇವಸ್ಥಾನ ತುಂಬಾ ಚೆನ್ನಾಗಿದೆ, ಪ್ರಶಾಂತವಾಗಿದೆ. ಇಲ್ಲಿ ಗಣೇಶನ ಹಬ್ಬದಲ್ಲಿ ಬಹಳಷ್ಟು ಒಂದು ಕಾರ್ಯಕ್ರಮಗಳು ನಡೆಯುತ್ತೆ ದೊಡ್ಡದಾಗಿ. ತಾವೆಲ್ಲರೂ ಬಂದು ಭಾಗವಹಿಸಬಹುದು. ತುಂಬ ಹೃದಯದ ಧನ್ಯವಾದ. ಭಾಗವಹಿಸಿದಂತ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದ.
ಬೇರೆಯವರು ನೋಡೋದು ಆಶ್ಚರ್ಯ ಆಗತ್ತೆ, ಹೆಂಗೆ ಸಂಪಾದನೆ ಮಾಡ್ತಾರೆ.
ನೋಡಿ ಎಷ್ಟು ಚೆನ್ನಾಗಿ ಸಾಲಾಗಿ. ಇದು ತುಂಬಾ ಅನಾದಿ ಕಾಲದಿಂದ ಇರುವಂತಹ ಒಂದು ದೊಡ್ಡದಾದಂತಹ ಒಂದು ಅರಳಿ ಮರ. ಇದರ ವಿಶೇಷ ಏನು ಅಂತ ಹೇಳಿದ್ರೆ, ಈ ಅರಳಿ ಮರದ ಮೇಲೆ ಬೀಜಗಳು ಬಿದ್ದು ಪಕ್ಷಿಗಳಿಂದ ಬೇರೆ ಬೇರೆ ಮರಗಳು ಹುಟ್ಟುಬಿಟ್ಟಿದೆ. ಅದರ ಮೇಲೆ, ಅರಳಿ ಮರದ ಮೇಲೆ ಬೇರೆ ಬೇರೆ ಮರಗಳೆಲ್ಲ ಹುಟ್ಕೊಂಡಿದೆ. ಅದರಿಂದ ಬಿದ್ದಂತಹ ಎಲೆಗಳನ್ನ ಇಲ್ಲಿ ಆರಿಸ್ಕೊಂಡು ಹೋಗ್ತಾರೆ. ಇದು ಸಕ್ಕರೆ ಕಾಯಿಲೆಗೆ ಬಹಳ ಒಳ್ಳೇದು ಅಂತ ಹೇಳಿ ಆರಿಸ್ಕೊಂಡು ಹೋಗ್ತಾರೆ ಇಲ್ಲಿ. ಇದು ಇಲ್ಲಿ ಒಂದ್ ಸ್ವಲ್ಪ ವಿಶೇಷ. ಇದು ಅರಳಿ ಮರದ ಕೊಂಬೆಯ ಮೇಲೆ ಬೀಜ ಬಿದ್ದು ಪಕ್ಷಿಗಳಿಂದ ಅಲ್ಲೇ ಅದು ಹುಟ್ಟಿ ದೊಡ್ಡದಾಗಿ ಮರ ಆಗುತ್ತೆ. ಆ ಮರದ ಎಲೆಗಳನ್ನ ಸಕ್ಕರೆ ಕಾಯಿಲೆಗೆ ಒಳ್ಳೇದು ಅಂತ ಹೇಳ್ಬಿಟ್ಟು ಎಲ್ರೂ ಹಣ್ಣಾಗಿ ಕೆಳಗೆ ಬಿದ್ದಂತ ಎಲೆಗಳನ್ನ ತಗೊಂಡೋಗಿ ಕಷಾಯ ಮಾಡಿ ಕುಡಿತಾರೆ. ಇದು ಇಲ್ಲಿಯ ಒಂದು ವಿಶೇಷ. ವೀರೇಶ್ ಅವರು ಸೂಪರ್ ಸೂಪರ್ ಅಂತ ಹೇಳ್ತಿದ್ದಾರೆ. ಈಶಮ್ಮ ನನ್ನಮ್ಮ ಅಂತ ಹೇಳ್ತಿದ್ದಾರೆ ಶಿವ ಅವರು.
ಈಶಮ್ಮ ತನ್ನೀರೇ ಹಾಲ ತನಿ ಎರೆಯೋಣ ತಾಯ ಹಾಲರೋಣ ಹಾಡು ನಾಗರ ಕಲ್ಲಿಗೆ ನಾಗರ ಪಂಚಮಿ ದಿನ ತನಿ ಎರೆಯುವಾಗ ಹಾಡು ಹಾಡು. ಹೌದಾ? ಹೌದಾ ಹನುಮಂತರಾಜು? ಹಾ, ನಾನು ಮದುವೆ ಸಮಯ ಸಂದರ್ಭ ಅನ್ಕೊಂಡಿದ್ದೆ. ಹೌದಾ? ಒಂದೇ ಒಂದ್ ಸಾಲ್ ನನ್ನ ಹಾಡಿದ್ ಸರಿ ಇದೆಯಾ? ತನ್ನೀರೆ ಹಾಲ ತನಿಯೆರೆಯೋಣ ತಾಯ ಹಾಲೆರುಣ ತೀರಿಪ ಹಿಂದೆ ಪುಣ್ಯ ದಿನ, ಈ ತರ ಬರುತ್ತಲ್ವಾ ಹನುಮಂತರಾಜು? ಹೌದಾ? ಹಾ, ನೀವು ಹೇಳಿದ್ಮೇಲೆ ಸರಿ ಇದೆ ಬಿಡಿ. ವೀರೇಶ್ ಅವರು ಸೂಪರ್ ಅಂತ ಹೇಳ್ತಾ ಇದ್ದಾರೆ. ಲವ ಕೃಷ್ಣ ಅಂತ ಹೇಳಿ ಬಂದ್ರು, ಹಾಯ್ ಅಂತ ಹೇಳಿ. ಎಲ್ಲರಿಗೂ ನಾಗರ ಪಂಚಮಿಯ ಹಾರ್ದಿಕ ಶುಭಾಶಯಗಳು. ನನ್ನ ನೇರ ಪ್ರಸಾರಕ್ಕೆ ಆಗಮಿಸಿದಂತಹ ನಿಮಗೆಲ್ಲರೂ ಕೂಡ ತುಂಬ ಹೃದಯದ ಧನ್ಯವಾದ. ಶಿವು ಅವರೇ, ವೀರೇಶ್ ಅವರೇ, ಪ್ರಶಾಂತ್ ಅವರೇ, ಲವ ಕೃಷ್ಣ ಅವರು, ಎಲ್ಲರಿಗೂ ಕೂಡ ನಾಗರ ಪಂಚಮಿಯ ಹಾರ್ದಿಕ ಶುಭಾಶಯ. ಬಹಳ ಹಳೆಯದಾದಂತಹ ಅನಾದಿ ಕಾಲದ ಮರದ ಬುಡದಲ್ಲಿ ನಾನಿವತ್ತು ಕೂತ್ಕೊಂಡು ನಿಮ್ಮೆಲ್ಲರಿಗೆ ಲೈವ್ ಅನ್ನ ಮಾಡ್ತಾ ಇದ್ದೇನೆ. ಒಂದು ವಿಶೇಷವಾದಂತಹ ಮರ, ಅನಾದಿ ಕಾಲದ ಮರ ಇದು. 100 ವರ್ಷಗಳಿಗಿಂತ ಹಳೆಯದಾದಂತಹ ದೇವಾಲಯ. ಇಲ್ಲಿ ನಾಗಲಿಂಗ ಪುಷ್ಪ ಮರವೂ ಸಹ ಇದೆ. ನಾನು ಇಲ್ಲಿ ನಾಗಲಿಂಗ ಪುಷ್ಪದ ಸಸಿಗಳನ್ನ ನೆಡಬೇಕು ಅಂತ ಹೇಳಿ ಯೋಜನೆ ಹಾಕೊಂಡು ಬಂದೆ ಇವತ್ತು. ಇವರ ಒಂದು ಪರ್ಮಿಷನ್ ತಗೋಬೇಕು, ಇವರ ಒಪ್ಪಿಗೆಯನ್ನ ಪಡೆದು ಆಮೇಲೆ ಹಾಕ್ಬೇಕು. ಇವರು ಅದಕ್ಕೆ ಒಪ್ಪಿಗೆಯನ್ನ ಕೊಟ್ಟ ಮೇಲೆ ನಾವು ಹಾಕುವಂತಹ ಕೆಲಸವನ್ನ ಮಾಡ್ಬೇಕು. ಅದಕ್ಕೋಸ್ಕರ ಬಂದೆ. ಮುಜರಾಯಿಯ ಪರ್ಮಿಷನ್ ತಗೊಂಡು ಇವರು ಗಿಡ ಹಾಕ್ಬೇಕಂತೆ. ಹಾಗಾಗಿ ನನಗೆ ಒಂದು ದಿನಗಳ ಕಾಲಾವಕಾಶ ಕೇಳಿದರೆ ಮುಜರಾಯಿಯ ಒಪ್ಪಿಗೆಯನ್ನ ಪಡೆದು ಆಮೇಲೆ ಗಿಡವನ್ನ ನೆಡಬಹುದು ಅಂತೇಳಿ ಹೇಳ್ತಾ ಇದ್ದಾರೆ. ಹಾಗಾಗಿ ನಾನು ಮುಂದಿನ ವಾರ ಒಂದು ಗಿಡ ನೆಡುವಂತ ಪ್ರಯತ್ನ ಮಾಡಬೇಕು. ಧನ್ಯವಾದ ನಿಮಗೆಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ ಅಂತ ಹೇಳಿ ಬಸವಣ್ಣನವರ ಒಂದು ಸಾಲನ್ನ ನೆನಪಿಸ್ತಾ ಇದ್ದಾರೆ ಶಿವ ಅವರು. ವೀರೇಶ್ ಅವರು ಸೂಪರ್ ಸೂಪರ್ ಅಂತ ಹೇಳಿ ಮತ್ತೆ ನಿರಂತರ ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ. ಈಶಾ ಅಮ್ಮ ನನ್ನ ಮಾಡ್ತಿದ್ದಾರೆ ಶಿವ ಅವರು.
ಚೆನ್ನಾಗಿದೆ ಬಿಡಿ ಅಂತ ಹೇಳ್ತಾ ಇದ್ದಾರೆ ಹನುಮಂತರಾಜು ಅವರು. ಕಣ್ಣಿಗೆ ಹಾಲ ಕಣ್ಣಿಯೋಣ ತಾಯಿ ಹಾಲೆ ಋಣ ತೀರಿಪ ಹಿಂದೆ ಪುಣ್ಯ ದಿನ. ಇಷ್ಟ ನೆನಪಿರೋದು ನನಗೆ ಹನುಮಂತರಾಜ್ ಅವರೇ. ಧನ್ಯವಾದ ಸಾಲನ್ನ ನೆನಪಿಸಿದ್ದಕ್ಕಾಗಿ. ಶಿವ ಅವರು ಮಾತೃದೇವೋಭವ ಅಂತ ನಿರಂತರ ಸಪೋರ್ಟ್ ಮಾಡ್ತಿದ್ದಾರೆ, ಅಮ್ಮ ಅಂತ ಹೇಳಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹೋಗಿ ಬರ್ತೇನೆ. ನಿಮ್ಮೆಲ್ಲರೂ ಕೂಡ ತುಂಬ ಹೃದಯದ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನ ಅರ್ಪಿಸ್ತಾ ನಾನಿನ್ನು ಹೊರಡ್ತೇನೆ. ಇಷ್ಟೊತ್ತು ಪ್ರೋತ್ಸಾಹವನ್ನ ನೀಡಿದ ನಿಮಗೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದ. ಎಲ್ಲರೂ ಕೇಳಿ, ಎಲ್ಲರೂ ಗಮನಿಸಿ, ಇಲ್ಲಿ ಈಶಾಮನ ಮಕ್ಕಳು ನಾವು ಅಂತ ಹೇಳ್ತಾ ಇದ್ದಾರೆ ಹನುಮಂತರಾಜು ಅವರು. ಹನುಮಂತರಾಜು ನನ್ನ ಅಣ್ಣ, ನಾನು ತಮ್ಮ, ನನ್ನ ತಂಗಿ ರಾಜೇಶ್ವರಿ ಅಂತ ಹೇಳ್ತಾ ಇದ್ದಾರೆ ಶಿವು ಅವರು. ಹೌದು ಶಿವು. ವೀರೇಶ್ ಅವರು ನಿರಂತರ ಸಪೋರ್ಟ್ ಮಾಡ್ತಿದ್ದಾರೆ, ಸೂಪರ್ ಅಂತ ಹೇಳಿ ಧನ್ಯವಾದ. ಆ ಭಗವಂತ ನಿಮ್ಮೆಲ್ಲರಿಗೂ ಕೂಡ ಸನ್ಮಂಗಳವನ್ನ ಉಂಟು ಮಾಡಲಿ. ವೀರೇಶ್ ಅವರೇ, ನೀವು ಕೂಡ ನನ್ನ ತಮ್ಮ ಅಂತೇಳಿ ವೀರೇಶ್ ಅವರನ್ನು ಸೇರಿಸ್ಕೊಳ್ತಾ ಇದ್ದಾರೆ. ಹೌದು, ನೀವೆಲ್ಲರೂ ಸಹ ನನ್ನ ಮಕ್ಕಳು. ಈಶಾಮ್ಮ ನನ್ನ ಮಾತಿದ್ದಾರೆ. ಧನ್ಯವಾದಗಳು ಅಣ್ಣ ಅಂತ ಹೇಳ್ತಾ ಇದ್ದಾರೆ ವೀರೇಶ್ ಅವರು. ಆಗ್ಲಿ, ಎಲ್ಲೇ ಇರ್ರಿ, ಹೇಗೆ ಇರ್ರಿ, ಎಲ್ಲರೂ ಚೆನ್ನಾಗಿರ್ರಿ. ನಮ್ಮ ನಾಗಪ್ಪ, ನಾಗದೇವರು, ಸುಬ್ರಹ್ಮಣ್ಯ ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದನ್ನ, ಸನ್ಮಂಗಳವನ್ನ ಉಂಟು ಮಾಡಲಿ ಅಂತ ಹೇಳಿ ನನ್ನ ಈ ನೇರ ಮಾತುಕತೆಯನ್ನ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. ಧನ್ಯವಾದ ನಿಮಗೆಲ್ಲರಿಗೂ ಕೂಡ. ಹೋಗಿ ಬರ್ತೇನೆ ನಾನು ಶಿವು. ವೀರೇಶ್ ಅವರೇ, ಹೋಗಿ ಬರುವೆ. ತುಂಬು ಹೃದಯದ ಧನ್ಯವಾದ ನಿಮ್ಮೆಲ್ಲರಿಗೂ ಕೂಡ. ನಮಸ್ಕಾರ.